ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ತೇಜು. ನನ್ನ ಜೊತೆ ಯಾರು ಅಂತ ಹೇಳಿದರೆ ವಿಜಯಣ್ಣ ಒಳ. ವಿಜಯಣ್ಣ ಅಂತ ಹೇಳಿದ್ರೆ ಆ್ಯಕ್ಚುಲಿ ನಮ್ಮ ದೊಡ್ಡಪ್ಪ, ಅಂದರೆ ನಮ್ಮ ಕುಟುಂಬದ ಕುಶಲಪ್ಪ ದೊಡ್ಡಪ್ಪರ ಮಂಗ ವಿಜಯಣ್ಣ. ನಮಗೆ ದೊಡ್ಡಪ್ಪ ಅಂದರೆ ಎಷ್ಟು ಜನ? ಕುಶಲಪ್ಪ ದೊಡ್ಡಪ್ಪ ಒಬ್ಬ, ವೆಂಕಪ್ಪ ದೊಡ್ಡಪ್ಪ, ಡೋಜಪ್ಪ ದೊಡ್ಡಪ್ಪ, ಇನ್ನೊಬ್ಬ ಪಂಜದ ರಾಘವ ದೊಡ್ಡಪ್ಪ, ಈ ಮತ್ತು ನಮ್ಮ ಜನಾರ್ದ ಚಿಕ್ಕಪ್ಪ, ಮತ್ತು ನಮ್ಮ ಅಪ್ಪ ಆನಂದ ಗೌಡ್ರು.
ರಾಘವ.
ಇಷ್ಟು ಜನ ನಮ್ಮದೊಂದು ಫ್ಯಾಮಿಲಿ.
ಒಟ್ಟು ಆರು ಜನ.
ಆರು ಜನ ನಮ್ಮ ಏನು, ಹೌದು, ಆರು ಜನ ಗಂಡು ಮಕ್ಕಳು.
ಗಂಡು ಗಂಡು ಮಕ್ಕಳು.
ವಿಜಯಣ್ಣ ನಮಸ್ತೆ.
ನಮಸ್ತೆ.
ಆ ಅಣ್ಣ ಅಂತ ಹೇಳಿಕ್ಕೆಲ್ಲ ಇಲ್ಲ.
ಹ್ಞೂ.
ಆ ವಿಷಯ ಅಂತ ಹೇಳಿದರೆ ನಾವಿವತ್ತು ಸ್ಪೆಷಲ್ ಆಗಿ ನಿಮಗೆ ತಮ್ಮನೆಲ್ಲ ನೋಡುವಾಗಲೇ ಗೊತ್ತಾಗಿರ್ಬೋದು, ದೈವದ ಒಂದು ಹರಿಕೆ ಕೊಡುವಂಥ. ನಾರ್ಮಲ್ ಆಗಿ ನಾವೀಗ ಈ ಕಡೆ ಕರಾವಳಿ ಭಾಗ ಅಥವಾ ನಮ್ಮ ಈ ಸೈಡೆಲ್ಲ ಹೆಚ್ಚಾಗಿ ದೈವಗಳನ್ನೆಲ್ಲ ನಂಬುವುದು ಜಾಸ್ತಿ, ದೈವದ ಬಗ್ಗೆ ನಂಬಿಕೆ ಕೂಡ ಜಾಸ್ತಿ ಇದ್ದದೆ. ಹಾಗಾಗಿ ದೈವಗಳ ಒಂದು ಏನು ಕಾರಣಿಕ ಕೂಡ ಒಳ್ಳೆ ರೀತಿಯಲ್ಲಿ ಇದ್ದದೆ. ಹಾಗಾಗಿ ನಾವಾಗಿ ನಾರ್ಮಲ್ ಆಗಿ ನಮ್ಮ ಒಂದು ಭಕ್ತಿಯ ಅನುಸಾರವಾಗಿ ಏನು ಮಾಡುವೆ ಅಂತ ಹೇಳಿದ್ರೆ ಆ ದೈವದ ಹರಿಕೆ ಎಲ್ಲ ಮನೆಯಲ್ಲೇ ಮಾಡುವೆ. ಈಗ ಕೋಲ ಕೊಡುದು ಅದು ಇದೆಲ್ಲ ಬೇರೆ ಇದ್ದದೆ, ಬಟ್ ಈಗ ದೈವದ ಹರಿಕೆ ಅಂತ ನಾವು ನಾರ್ಮಲ್ ಆಗಿ ಒಂದು ನಮ್ಮ ಭಕ್ತಿಯಲ್ಲಿ ಮನೆಯಲ್ಲಿ ಆಚರಣೆ ಮಾಡುವಂಥದ್ದು.
ಈ ರೀತಿ.
ಆ ಸಂದರ್ಭ ಏನು ಅಂತ ಹೇಳಿದರೆ, ಈ ಬಾಳೆಯ ಎಲೆಯಲ್ಲೆಲ್ಲ ನಾವು ಏನು ಇದಕ್ಕೆ ಅಂತ ಹೇಳೋದು, ಅದಕ್ಕೆ ಸೌಡಿ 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 ಮಾಡೋದು ಹೇಗೆ, ಮತ್ತು ಸೌಡಿಯ ಮಹತ್ವ ಏನು, ಮತ್ತು ದೈವದ ಹರಿಕೆಗೆ ನಾವು ಎಷ್ಟು ಅಗ್ಗಿಲೆಲ್ಲ ಬಳಸ್ತೇವೆ, ಅದರೆಲ್ಲ ಮಾತಾಡಲಿಕ್ಕೆ ಇವತ್ತು ನಮ್ಮ ಜೊತೆ ವಿಜಯಣ್ಣ ಒಳ.
ಸೌಡಿ ಸೌಡಿ ಕೆಲವು.
ವಿಜಯಣ್ಣ, ಫಸ್ಟಿಗೆ ಈಗ ನಾವು ಈಗ ದೈವ ಕಾರ್ಯಕ್ರಮ ಅಂತ ಹೇಳ್ಕನ ನಾರ್ಮಲ್ ಆಗಿ ನಾವೇ ಈಗ ಮನೆಯ ಕುಟುಂಬವೆಲ್ಲ ಸೇರಿ ಮಾಡುವಂಥ ಕಾರ್ಯಕ್ರಮವೇ ದೈವದ ಹರಿಕೆ.
ಹರಿಕೆ ಅಗೆಲು.
ನಾವೆಲ್ಲ ನಾವು ಅರೆ ಭಾಷೆಯಲ್ಲೆಲ್ಲ ಹೇಳೋದು ದೈವ ಕರ್ಕೆ, ದೈವದ ಹರಿಕೆ.
ದೈವದ ಹರಿಕೆ.
ಆ ದೈವದ ಹರಿಕೆ ಅಂತ ಹೇಳ್ಕನ ಪಾಷಾಣಮೂರ್ತಿ ದೈವದ ಹರಿಕೆ ಅಲ್ಲ.
ಪಾಷಾಣ ಮೂರ್ತಿ.
ಈಗ ದೈವದ ಹರಿಕೆ ಅಂತ ಹೇಳೋದು ಬರೀ ಪಾಷಾಣಮೂರ್ತಿಗೆ ಮಾತ್ರನಾ?
ಪಾಷಾಣ ಮೂರ್ತಿ ಮಾತ್ರ.
ಹಂಗ ಈಗ ಮನೆಯಲ್ಲಿ ಈಗ ನಮ್ದು ಈಗ ರುದ್ರಚಾಮುಂಡಿ ದೇವ ಇದ್ರು ಕೂಡ ದೈವದ ಹರಿಕೆ ಇಸುದು ಬರೀ ಪಾಷಾಣಮೂರ್ತಿಗೆ ಮಾತ್ರ, ಮನೆಯಲ್ಲಿ ಇಸುದು ಮಾತ್ರ.
ಅದು ಪಾಷಾಣ ಮೂರ್ತಿ ಮಾತ್ರ ಮನೆಯಲ್ಲಿ.
ಅದು ನಾವೀಗ ಕುಟುಂಬದೆಲ್ಲ ಸೇರಿ ನಮ್ಮ ಗುರುಕರ್ಣ ಆ ಥರ ಎಲ್ಲ ಇಸುದಲ್ಲ.
ಮತ್ತು ಗುರುಕಾರ್ನವರು ಆ ಥರ.
ದೈವ ಕರ್ಕೆ ಅಂತ ಬಾಕಕ್ಕನ ಮುಖ್ಯವಾಗಿ ಬಾದು ಈಗ ಅಗೆಲೆ ಅಂತ ಹೇಳಿಸುದಲ್ಲ, ಅದಕ್ಕೇನು ಬಲಿ ಕೊಡೋದು ಕೋಳಿ ಅದು ಇದೆಲ್ಲ ಇದ್ದದೆ.
ಹ್ಞೂ, ಕೋಳಿ ಕೊಂದು ಅಗೆಲು ಮಾಡಿ ಅಡುಗೆ ಮಾಡಿ ಅಗಲು ಹಾಕೋದು.
ಅಗಲಾಕಿ ಅದಕ್ಕೆ ಅಗಲ ಅಂತ ಹೇಳ್ಕಾಕನ ಅದೇ ಈಗ ಮೈನ್ ಬಾದು ಎಷ್ಟು ಅಗಲ ಇದ್ದದೆ, ಎಷ್ಟು ಅಗಲ ಹಾಕ್ವೆ ಅಂತ.
ಹೌದು ಹೌದು.
ಈಗ ನಮ್ಮಲ್ಲಿ ಆದರೆ ಎಷ್ಟು ಹಾಕುದು ಅಂದರೆ ಹಾಂ ಹಾಂ
ನಮ್ಮಲ್ಲಿ ನಾಲ್ಕು, ಒಟ್ಟು ಐದು ಅಗೆಲು. ನಾಲ್ಕು ಸರಿ ಹಾಕಿ ಒಂದು ತಿರುಗಿಸಿ ಹಾಕ್ತಾ ಇದ್ದೇವೆ.
ಹಾಂ ಒಟ್ಟು ಐದು ಅಗಲಲ್ಲ
ಒಟ್ಟು ಐದು ಅಗೆಲು. ಒಂದೊಂದು ಮನೇಲಿ ಒಂದೊಂದು ಥರ ಮಾಡ್ತಾಯಿದ್ದೇವೆ, ಅಂತೂ ನಮ್ಮ ಇದರಲ್ಲಿ ಆ ರೀತಿ.
ಒಂದು ಆ ರೀತಿ. ನಮ್ಮಲ್ಲಿ ಅಂದರೆ ಈಗ ಮೈನಾಗಿ ಐದು ಅಗಲು ಅಂತ ಹಾಕೋದು.
ಐದು ಅಗೆಲು.
ನಾಲ್ಕು ಒಂದು ಸೈಡ್ ಇದೆ, ಒಂದು ಸೈಡ್ ಒಂದನ್ನು ಸಪ್ರೇಟ್ ಹಾಕಿದ್ದೆ
ಹಾಂ, ನಾಲ್ಕು ಹಾಕಿ ಒಂದನ್ನು ಸ್ವಲ್ಪ ತಿರುಗಿಸಿ ಹಾಕೋದು.
ಸೇರಿಸಿ ಹಾಕ್ವೆ ಅಂತ. ಈಗ ನಾ ಇದರಲ್ಲಿ ದೈವಕರ್ಕೆ ಅದು ಇದೆಲ್ಲ ಹಿಂದಿನ ಪ್ರಕಾರದ ಆಚರಣೆಗೆ ನಾವು ಬಂದಷ್ಟು ಒಳ್ಳೆಯದು.
ಹೌದು
ಈಗ ನಾವು ಬೇಕಾದಂಗೆ ಮಾಡಿಕೊಂಡು ಹೋದಕ್ಕಿಂತ ಹಳೆ ಕಾಲದ ಸಂಪ್ರದಾಯ ಏನಿದೆ ಅವೆಲ್ಲ ಹಳೆ ಕಾಲದಲ್ಲೆಲ್ಲ ಹೆಂಗೆ, ಇವಾಗ ನನಗೆ ತೊಟ್ಟೆ ಎಲ್ಲ ಹಿಡ್ಕೊಂಡು ಹೋಗ್ತಿತ್ತಿಲ್ಲ, ಅವೆಲ್ಲ ಈ ಥರದ ಏನು
ಹೌದು ಹೌದು ಹೌದು. ಪ್ರಾಕೃತಿಕವಾಗಿ ಸಿಕ್ಕುವ ವಸ್ತುಗಳನ್ನೇ ಬಳಸಿಕೊಂಡು.
ಸಿಗುವಂತಹ ವಸ್ತುಗಳ ಬಳಸಿಕೊಂಡು ಮಾಡ್ತಿದ್ದ. ಹಾಗಾಗಿ ನಾವು ಆ ವಿಚಾರದ ಬಗ್ಗೆ ಇಂದು ಮಾತಾಡೋದು ಅಂತ, ಆ ವಿಚಾರ ಬಗ್ಗೆ ತಿಳಿಸೋ ಅಂತ ಬರುತ್ತೆ.
ಹೌದು
ಮುಖ್ಯವಾಗಿ ಸೌಡಿ ಅಂತ ಬಂದಿದೆ.
ಹೌದು.
ಸೌಡಿ ಅಂತ ಬಾಕನ ಅಂದರೆ ಈಗ ಬಾಳೆ ಎಲೆಯಲ್ಲೇ ಮಾಡುವಂಥದ್ದಲ್ಲ.
ಅಲ್ಲಿ ಅದೇ ನಾಲ್ಕು ಅಗೆಲು ಹಾಕಿ ಅದಕ್ಕೊಂದು ಮೂರು ಸೌಡಿ ಅಂತ ಮಾಡುವೆ.
ಹ್ಞೂ ಹಾಂ, ನಾಲ್ಕು ಅಗೆಲು ಮೂರು ಸೌಡಿ.
ಮೂರು ಸೌಡಿ ಅದರ ಎದುರು, ನಾಲ್ಕು ಅಗೆಲಿನ ಎದುರು ಮೂರು ಸೌಡಿ.
ಹಾಂ, ಅದರ ಎದುರಿಗೆ ಮೂರು ಸೌಡಿ ಅಂತಲ್ಲ. ಹಾಂ ಅಂದ್ರೆ ಈಗ ಸೌಡಿ ಅಂತ ಹೇಳಿದ್ರೆ ಬಾಳೆ ಎಲೆ ಎಲೆಯಲ್ಲಿ ಮಾಡ್ ಬಾಳೆ ಎಲೆ ಮತ್ತು ಅದಕ್ಕೆ ಏನು ಚಾಳೆದ ಕಡ್ಡಿ ಎಲ್ಲ ಹಾಕಿ ಚುರ್ದು ಸೌಡಿ.
ಹೌದು. ಕಡ್ಡಿ ಹಾಕಿ ಕುತ್ತಿ ಒಂದು.
ಆಕ್ಚುಲಿ ಈ ಸೌಡಿ ಅಂತ ನೋಡ್ಕೊಂಡು ಇಲ್ಲಿ ನೋಡಿ ನೋಡ್ಬೋದು ಹೆಂಗಿದೆ ಅಂದ್ರೆ ಈ ಸೌಡಿ ಇದರ ನಾವೀಗ ಏನು ಹಾಳೆಯಲ್ಲೆಲ್ಲ ಆ, ಹಾಳೆ ಇವಾಗೆಲ್ಲ ಜಟ್ಟೆ ಎಲ್ಲ ಬಂದ್ಬಿಟ್ಟು ನೀರು ಚೊಂಪುವ ಕಾನೆಲ್ಲ ಇದರಲ್ಲಿ ಚೊಂಬುದ ಅಂದ್ರೆ ಇದರಲ್ಲೆಲ್ಲ ಹಾಳೆದಲ್ಲಿ ಮಾಡುದು.
ಹೌದು. ಹೌದು, ಮೊದಲು ನೀರು ತೋಟಕ್ಕೆ ನೀರು ಹಾಕಲಿಕ್ಕೆಲ್ಲ ಅದನ್ನು ಉಪಯೋಗ ಮಾಡಿ. ಹೌದು. ಹಾಲೆದಲ್ಲಿ ಮಾಡಿ ದೊಡ್ಡದು.
ಅದೇ ತರದ ಸೌಡಿಯನ್ನ ಈಗ ಬಾಳೆ ಎಲೆಯಲ್ಲಿ ಮಾಡುದಲ್ಲ.
ಸೌದೆ. ಹೌದು.
ಈಗ ಈ ಇದು ಈಗ ನಾ ನಮ್ಮಲ್ಲಿ ಈಗ ನಾಲ್ಕು ಅಗಲಾಕಿ ಮೂರು ಸೌಡಿ ಮಾಡುದು.
ಹೌದು.
ಆ ಮೂರು ಸೌಡಿಯಲ್ಲಿ ಅಂದ್ರೆ ಅದಕ್ಕೆ ಎಲ್ಲ ಏನೆಲ್ಲ ಹಾಕಿದ್ದೆ ಅಂದ್ರೆ ಈಗ ಹ್ಮ್ ಬರೀ ಹಾ
ಅದು ಒಂದರಲ್ಲಿ ನೀರು, ಬರೀ ನೀರು, ಮತ್ತೊಂದರಲ್ಲಿ ಮಸಿ ಹಾಕುದು, ಮತ್ತೊಂದಕ್ಕೆ ಕೆಲವು ಕಡೆ ಎಲ್ಲ ಇದು ಅಮೃತ ಅದರ.
ಹಾ ಅಮೃತ ಅಂತ ಅಂದ್ರೆ ಅಮೃತ ಅಂತ ಹೇಳಿದ್ರೆ ಗೊತ್ತಾಗ್ಬೋದು, ನಾವು ಎಕ್ಸ್ಪ್ಲೈನ್ ಮಾಡಿ ಹೇಳಿಕ್ಕಿಲ್ಲ.
ಹೌದು. ಹೌದು.
ಅಂದ್ರೆ ದೈವಗಳಿಗೆ ಆ ತರದ ಹಾಕಿದ್ದೆ.
ಆ ಥರ ಇದು ನಮ್ಮಲ್ಲಿ.
ಈಗ ಕೊರಗಜ್ಜನ ಪ್ಲೇಸಿಗೆ ಹಾಕೋಣ ಅಲ್ಲಿ ಎಷ್ಟು ಹಾಕಿದ್ದೇವೆ.
ಹಾಂ, ಅದಕ್ಕೆ. ಹೌದು, ಕಲಸ ಅದೇ ರೀತಿ ಹೇಳ್ತಾರೆ.
ಹಾ ಹಾ ಅದೇ ಅದಕ್ಕೆ ಕಲಸ ಅಂತ ಹೇಳಿದ್ರೆ ಒಂದಲ್ಲಿ ಅದೇ ಆ ತರದ ಕಲಸ, ಇನ್ನೊಂದಲ್ಲಿ ಮಸ್ ಮಸಿ, ಇನ್ನೊಂದಲ್ಲಿ ನೀರು.
ಆ ಥರ ಇದು. ಹ್ಞೂ. ಹೌದು, ನಮ್ಮ ಕುಟುಂಬದಲ್ಲಿ ಹೇಗಿದ್ದಾರೆ ಮುಂದಿನದಲ್ಲಿ ಅದರ ಬದಲಿಗೆ ವಾಲೆ ಬೆಲ್ಲ ಮತ್ತು ನೀರು ಹಾಕುವ ಕ್ರಮ.
ಹ್ಮ್ ಹಾ ಹೌದೌದಾ. ವಾಲೆ ಬೆಲ್ಲ ಅಂತ ಹೇಳ್ಕೊಂಡು ನಂಗೆ ನೆನಪಾತು. ಈ ವಾಲೆ ಬೆಲ್ಲ ನಮ್ಮಲ್ಲೆಲ್ಲ ಹೆಂಗಿದ್ದಾರೆ, ಆ ನಾ ನೀವು ನೆನಪಿರೋದು ಸಣ್ಣದಿಡ್ಕನೆಲ್ಲ ಹೆಂಗಿದ್ದಾರೆ, ದೈವಗಳಿಗೆ ಬಳಸಲ್ಲ ಆದ ನಂತರ ಅದನ್ನ ವಾಪಸ್ ತೆಗಿಲಿಕ್ಕೆ ಉಂಟಲ್ಲ, ಜಾರ್ಸೋ ಟೈಮಲ್ಲಿ ಆ ವಾಲೆ ಬೆಲ್ಲ ಯಾವುದಲ್ಲಿ ಉಂಟು ಅದಕ್ಕೆ ಮೈನಾಗಿ ನಾವು ಪಾರಕದ್ದು ತಿಂಬಕ್ಕಿಂತ ಅಂದ್ರೆ ಬಳಸಿದ ನಂತರ ನಾವೇ ಸ್ವೀಕಾರ ಮಾಡೋದಲ್ಲ.
ಹ್ಞೂ. ಹಾಂ, ಹಾಗೆಲ್ಲ ಜಾರ್ಸೋದು. ಹೌದು. ಹೌದು. ಹಾಂ, ನಾವು ಸ್ವೀಕಾರ ಮಾಡೋದು.
ಹಾಗಾಗಿ ಹಂಗಾಗಿ ಆ ಆ ಥರ ವಾಲೆ ಬೆಲ್ಲ ಇದ್ದರೆ ನಾವು ಅದಕ್ಕೆ ರೆಡಿ ಇದ್ದ, ನಾ ಇದ್ದೆ, ನಮ್ಮ ತಮ್ಮನವರೆಲ್ಲ ಇದ್ದ, ಆ ಥರ ಎಲ್ಲ ಇದ್ದ.
ಹೌದು. ಹೌದು.
ಅಂದರೆ ವಾಲೆ ಬೆಲ್ಲ ಅದಕ್ಕೆ ಅದರ ಬದಲಿಗೆ ಏನು ಅಮೃತ ಅಂತ ಹೇಳುವಲ್ಲ, ಅದರ ಬದಲಿಗೆ ನಾ ಅದರ ಯೂಸ್ ಮಾಡದಿದ್ದರೆ ವಾಲೆ ಬೆಲ್ಲನ ಯೂಸ್ ಮಾಡೋಕ್ಕೆ ಅಂತ.
ಹೌದು. ಹೌದು.
ಈ
ಅದು ಈಗೆಲ್ಲ ಕೆಲವು ಮನೆಗಳಲ್ಲಿ ಅದನ್ನೇ ಬಾಟ್ಲಿದ್ದರೆ ಅದನ್ನೇ ಓಪನ್ ಮಾಡಿ ಇಸುವೆ.
ಹಾಂ ಹಂಗೂ ಇಸ್ವೆ. ಅದು ಮೈನ್ ಆಗಿ ನಾವು ಹೇಳಕ್ಕೆ ಅದು ಹೆಂಗೆ ಹೇಳಿದ್ರೆ ಹಳೆಯ ಸಂಪ್ರದಾಯ ಹಳೆಯ ವಿಚಾರಗಳಂತ ಹೆಂಗಿದೆ ಹೇಳಿದ್ರೆ ಈ ಥರದಲ್ಲೇ ಮಾಡಿ ಇಸಿದ್ರೆ ಬೆಟ್ರ್ ಅಲ್ಲ, ಒಂದು ನ್ಯಾಚುರಲ್ ಆಗಿ ಮಾಡುದು.
ಹ್ಞೂ. ನಾ ಹೌದು. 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 ಹೌದು.
ಮತ್ತೆ ಈಗ ಏನೋ ಅಂಗಡಿಲಿ ಸಿಕ್ಕಿತು ಅದನ್ನು ಮುಚ್ಚಳ ತೆಗೆದು ಹಂಗೆ ಎಸೆದು.
ಹಂಗೆ ಎಸೆದು, ಹೌದು.
ನಾನು ಕೆಲವೊಂದು ಕಡೆ ಈಗ ನಾಗನಿಗೆ ಹಾಲಿರೋ ಇದೆಲ್ಲ ನೋಡುವೆ, ಅದನ್ನ ಹಾಲು ತಗೊಂಬೋದು ಕುಪ್ಪಿಯಲ್ಲೇ ಹಂಗೆ ಪ್ಲಾಸ್ಟಿಕ್ ಬಾಟ್ಲಲ್ಲೇ ಆಗಿರೋದು, ಅದಕ್ಕೊಂದು ಚೊಂಬು ಅಥವಾ ಏನು ಪಾತ್ರೆ ಈ ಥರ ಏನಿಲ್ಲ, ಹಾಗೆ ಇಟ್ಟು.
ಹೌದು. ಹ್ಞೂ, ಅದರಲ್ಲಿ ಹಂಗೆ ಎಸೆದು, ಹೌದು. ಹ್ಞೂ. ಏನಿಲ್ಲ.
ಅಂದ್ರೆ ಅಂಥದ್ದೆಲ್ಲ ಈಗ ಮರೆ ಮಾಸ್ತಾ ಉಂಟು. ಹಾಗಾಗಿ ನಾವು ಆ ಥರ ಎಕ್ಸ್ಪ್ಲೈನ್ ಮಾಡ್ತಲ್ಲ.
ಹೌದು.
ಅಂದ್ರೆ ಈಗ ಈ ಥರ ಸೌಡಿ ಮಾಡಿ, ಅದಕ್ಕೆ ಸೌಡಿ ಅಂತ ಹೇಳ್ದಲ್ಲ, ಸೌಡಿ ಮಾಡಿ ಮಾಡ್ರೆ ಅದರಲ್ಲಿ ಒಳ್ಳೆ ರೀತಿಲಿ ಹಾಕಕ್ಕಂತ.
ಹೌದು, ಸೌಡಿಕಾಯಿ.
ಆಗ ಹಳೆಯ ಸಂಪ್ರದಾಯನ ಉಳಿಸಿಕೊಂಡು ಬಂದಂಗೂ ಅದೇ, ಮತ್ತೊಂದು ಆಚರಣೆ ಒಂದು ಒಳ್ಳೆ ರೀತಿಲಿ ಗೊತ್ತಾದಂಗೂ ಅದೇ ಅಂತ.
ಹೌದು, ಮುಂದಿನಕ್ಕೆ ಗೊತ್ತಾದಂಗೂ ಅದು ಹೊಸ ಜಾಗ.
ಈಗ ಅದಕ್ಕೆ ಮಸಿ ಹಾಕುದು ಅಂತ ಹೇಳಿದ್ರೆ ಅದು ಮಸಿ ಅಂದ್ರೆ ಹಾ ಇದ್ದಿಲ್ಲ ಅಂತ ಅದನ್ನು ಸಾಂಪ್ರದಾಯಿಕವಾಗಿ ಹಂಗೆ ಬಂದಿದ್ದಲ್ಲ ಮೊದಲಿಂದಲೇ.
ಹ್ಞೂ. ಹ್ಞೂ. ಸಾಂಪ್ರದಾಯಿಕವಾಗಿ ಹಾಕೋದು, ಮೊದಲಿಂದಲೇ ಹಾಕುತ್ತಾ ಬರ್ತವಲ್ಲ.
ಹಾ ಅಂದ್ರೆ ಅದಕ್ಕೆ ಒಂದು ಒಂದಿದಲ್ಲಿ ಮಸಿ, ಒಂದೊಂದಲ್ಲಿ ವಾಲೆ ಬೆಲ್ಲ, ಒಂದೊಂದಲ್ಲಿ ಅಮೃತ ಅಮೃತ ಅಂತ ಹಾಕುದಲ್ಲ.
ನೀರು. ಹೌದು.
ಹಾ ಇನ್ನೊಂದಲ್ಲಿ ನೀರಂತ.
ನೀರು.
ಹಾಗಾಗಿ ಅದು ಒಂದಾದ್ರೆ ಸೌಡಿದು ಒಂದು ವಿಚಾರ. ಇನ್ನೊಂದು ಮುಖ್ಯವಾಗಿ ನಾವು ಅದಕ್ಕೆ ಈ ಇನ್ನೊಂದು ಇದಿತ್ತು ಯಾವುದು ಈ ತರದ ಬಳಸುವಲ್ಲ, ಇದು ಯಾವ ರೀತಿ ಹೇಳಿದ್ರೆ ಈಗ ಬೆಂಡೈಸಿಕೆ ಮಾಡುದು.
ಹ್ಞೂ. ಇದು ಬಂಡೇಸಿಗೆ ಮಾತ್ರ, ಅದು ನಮ್ಮ ಚಾವಡಿಯಲ್ಲಿ ಮಾತ್ರ.
ಹ್ಮ್ ಹ್ಮ್ ಹಾ ಚಾವಡಿಗೆ ಮಾತ್ರ ಅಂದ್ರೆ ಈಗ ಹಾ ಹಾ ಅಂದ್ರೆ ಇದು ಇದಕ್ಕೆ ಯಾವುದಕ್ಕೆ ನಾವು ಸಂಕ್ರಮಣಕ್ಕೆಲ್ಲ ಬೆಂಡಾಯಿಸುವ.
ಚಾವಡಿ ಬಂಡಾಯಿಸುವ ಜಾಗೆಯಲ್ಲಿ. ಹಾಂ, ತಂಬಿಲ ಮಾಡುವ ಸಮಯದಲ್ಲಿ ಧರ್ಮದೇವ ಅದರಲ್ಲಿ.
ಹಾ ಟೈಮಲ್ಲಿ ಬೆಂಡ ಖಾಲಿ ಬೆಂಡ ಎಸುವುದಕ್ಕಿಂತ ಈ ಥರ ಮಾಡಿಸಿದ್ರೆ ಮಾಗೆದು ಇಲ್ಲಿ.
ಎಲ್ಲ ಕಂಬಿ ನೋಡು. ಹಾಂ, ಇದರಲ್ಲಿದ್ದರೆ ಆಚೆ ಈಚೆ ಮೊಗೆದು ಅದು ಇದು ಯಾವುದಿಲ್ಲ, ಕರೆಕ್ಟ್.
ಹೌದು, ನ್ಯಾಚುರಲ್ ಆಗಿ ಇದು ನೋಡಿ ಎಷ್ಟು ಲಾಯ್ಕಿದೆ ಅಂತ ಹೇಳಿದ್ರೆ, ಈಗ ಮಡ್ಲೆ ಅಂದರು ಎಲ್ಲ ಕಡೆ ಸಿಕ್ಕಿದೆ, ಅದನ್ನೇ ಇದು ಮಾಡಿ ನ್ಯಾಚುರಲ್ ಆಗಿ ಬೆಂಡ ಎಸುವಂತ ಮಾಡುದು.
ಹ್ಞೂ, ಕರೆಕ್ಟಾಗಿ ನಿಲ್ತದೆ. ಹೌದು
ಈಗ ನಾರ್ಮಲ್ ಆಗಿ ಇದೆಲ್ಲ ಅಡಿಕೆತ್ತಿ ಇಲ್ಲ ಹಾಗೆ ಎಸುವಲ್ಲ.
ಹೌದು. ಇದು ಈ ಕ್ರಮ ಮಾತ್ರ ನಾ ಎಲ್ಲಿ ನೋಡ್ತಿಲ್ಲ, ನಮ್ಮ ಕುಟುಂಬದಲ್ಲಿ ಮಾತ್ರ ಕಾಣ್ತಾ ಉಂಟು ಈಗ ಈ ಥರದ್ದು ಬೆಂಡೆಸಿಗೆ ಇದು ಒಂದು ಸ್ವಂತ ಮಾಡಿ.
ಹಾಂ, ಈ ಥರದ ಅಂದರೆ ಬೆಂಡ ಎಸು, ಈ ಥರ ಬೆಂಡ ಎಸು. ಹೌದು, ನಾವು ನಾನು ಕೂಡ ಸುಮಾರು ಗಮನಿಸಿಲ್ಲ. ಅಂದರೆ ಹೆಂಗಿದ್ದಾರೆ, ಬೆಂಡ ಎಸುವುದಲ್ಲಿದ್ರೆ ಈ ಥರದ್ದು ನಾವು ರೆಡಿ ಮಾಡಿಯೇ ಮಾಡಿದ್ದೇವೆ.
ಹೌದು ಹೌದು, ರೆಡಿ ಮಾಡಿ ಇಡುದು.
ಅಡಿಗೆ ಏನ ಆಚೆ ಈಚೆ ಅಲ್ಲಾಡಿಕೆ ಗೊತ್ತು ಹಂಗೆ ಹೀಗೆ ಅಂತ.
ಹೌದು,
ಚಾಳೆ ಅದು ಇದೆಲ್ಲ ಪೇಟೆ ಸೈಡೆಲ್ಲ ಸಿಕ್ಕುದು ಕಮ್ಮಿ.
ಕಮ್ಮಿ.
ಬಟ್ ದೈವದ ಆಚರಣೆ ವಿಚಾರಣೆ ಇದೆಲ್ಲ ಮಾಡುದು ಈ ಕಡೆ ಹಳ್ಳಿ ಭಾಗದಲ್ಲಿ, ಗ್ರಾಮೀಣ ಭಾಗದಲ್ಲಿ ಜಾಸ್ತಿ ಮಾಡೋದಲ್ಲ.
ಅದು ನಮ್ಮ ಹಳ್ಳಿ ಇದರಲ್ಲಿ ಜಾಸ್ತಿ. ಹೌದು
ಹಾಗಾಗಿ ಈ ಥರದ್ದು ಇಸ್ಕೊಂಡು ಒಳ್ಳೇದು ಅಂತ ಹೇಳಕ್ಕೆ.
ಹೌದು
ಅಂದರೆ ಈಗ ಒಂದು ಸೌಡಿ, ಇನ್ನೊಂದು ಈ ಥರದ ಏನು ಮಡ್ಲಿಂದ ಮಾಡುವಂಥ ಇದರ ಅದರ ಸ್ವಲ್ಪ ನಾವು ಹೆಂಗೆ ಮಾಡುದು ಹೆಂಗೆ ಅಂತ ಅದರ ಆಮೇಲೆ ತೋರಿಸುವಲ್ಲ ಹಾಗಾದರೆ.
ಹೌದು, ತೋರಿಸಿ. ಹೌದು
ಓಕೆ, ಈಗ ಮುಖ್ಯವಾಗಿ ನಾವು ಸೌಡಿ ಆಮೇಲೆ ಇದು ಬೆಂಡೆ ಸುದ್ದ ಇದೆಲ್ಲ ಸಾಧಾರಣ ಮಾತಾಡ್ತೀವಿ. ಇದೆಲ್ಲ ನಾರ್ಮಲ್ ಆಗಿ ಇದ್ದದೆ, ನಾವೆಲ್ಲ ಮಾಡಿಕೊಂಡು ಹೋಗ್ಕೊಂತ.
ಹೌದು ಹೌದು
ಈಗ ಅರ್ಜೆಂಟಿಗೆ ಜನಗೆ ಹೆಂಗೆ ತರ ಬೆಂಡೆ ಅಂತಂದು ಹಂಗೆ ಇಸುದಕ್ಕೆ ಮಾಡದೆ ಯಾಕೆ ಅಂತ ಹೇಳುವ ಕಾರಣ ಈ ಥರ ಮಾಡಿದ್ರೆ ಒಳ್ಳೇದು ಅಂತ.
ಹೌದು
ಇದು ಇಷ್ಟು ನಾವು ನಾವು ಮಾಡುವಂಥದ್ದು ಕಾರ್ಯಕ್ರಮ.
ಹೌದು.
ಇನ್ನು ಮನೇಲಿ ಮನೆಯ ಪೂಜಾರಿಗೆಲ್ಲ ಈಗ ಅವು ಅಂದರೆ ಈಗ ಹಗಲು ಹಾಕುದು ಅಂತ ನಾವು ನಾಲ್ಕು ಹಗಲು ಹಾಕು ಅಂತ ಹೇಳಿದರೆ ಮುಖ್ಯವಾಗಿ ಅದಕ್ಕೆ ಏನು ಏನೆಲ್ಲ ಇದೆ.
ಪೂಜಾರಿ. ಹೌದು ಹೌದು.
ಈಗ ಒಂದು ಒಂದು ದೈವದ ಹರಕೆ ಮಾಡೋಕು ಅಂತ ಹೇಳಿದರೆ ಒಂದು ಕೋಳಿ ಕೋಳಿ ಬಿಡು ಬಿಟ್ಟಿರೋಕಲ್ಲ.
ಕೋಳಿದು ಒಂದು ಮೀಯಕ್ಕು ಮೀದು ಅನ್ನಕ್ಕೆ ನೀರಿಸೋಕು ಫಸ್ಟಿಗೆ.
ಹಾಂ, ಓಕೆ. ಹೆಚ್ಚಾಗಿ ದೈವದ ಕಾರ್ಯಕ್ರಮ ಗಂಡು ಮಕ್ಕಳೇ ಅಡಿಗೆ ಎಲ್ಲ ಮಾಡಿದಲ್ಲ, ಗಂಡು ಮಕ್ಕಳೇ ಅಡಿಗೆ ಮಾಡಿಕೆ.
ಗಂಡು ಮಕ್ಕಳು ಜಾಸ್ತಿ. ಹ್ಞೂ, ಅಡುಗೆ ಮಾಡುವುದು.
ಓಕೆ, ಅಂದರೆ ಮೊದಲೇ ಕೋಳಿ ಎಲ್ಲ ಅದಕ್ಕೆ ಬಿಟ್ಟಿರೋಕು.
ಹಾಂ, ಬಿಟ್ಟಿದ್ದೇವೆ.
ಹಾಂ, ಆ ದಿನ ರೆಡಿ.
ಅಕಸ್ಮಾತ್ ಬಿಡದಿದ್ದರೂ ಈಗೆಲ್ಲ ಮನೆಯಲ್ಲಿ ಕೋಳಿ ಕಡಿಮೆ.
ಹೌದು, ಈ ದೈವಕ್ಕೆ ಕೋಳಿ ಬಿಡುದಂತ ಒಂದು ಅದಕ್ಕೆ ಅದರದ್ದು ವಿಶೇಷ ಉಂಟು.
ಅದು ಭಾರಿ ಹಿಂದೆ ಇತ್ತು.
ಹೆಂಗಿದೆ ಅಂದರೆ ಕೋಳಿಯ ಮುಳ್ ಮುಳ್ಳೆಯನ್ನ ಕಡ್ದು ಇಡುದಲ್ಲ, ಅದನ್ನು ಗೊತ್ತಾಕಿ ಆ ಥರ ದೈವದ ಇದಕ್ಕೆ.
ಕಡ್ದು. ಹೌದು, ಗೊತ್ತಾಗಬೇಕಾಗಿ. ಹೌದು,
ಹಾಂ, ಓಕೆ, ಹೆಂಟೆಲ್ ಅಕ್ಕಿ ಅಲ್ಲ.
ಹೆಂಟೆಲಕ್ಕಿ ಹಾಕು, ಮತ್ತು ಹುಂಜ ಅಲ್ಲಿ ಪಾಷಾಣ ಮೂರ್ತಿಗೆ ಹೆಂಟಲಕ್ಕಿ
ಹಾಂ, ಅದಕ್ಕೆ ಹುಂಜ ಅಲ್ಲೇ. ಓಕೆ, ಪಾಷಾಣ ಮೂರ್ತಿ ಹೆಂಟೆಲ್ಲ. ಓಕೆ, ಹಾಂ, ಈಗ ಫಸ್ಟಿಗೆ ಅದೇ ಅನ್ನ ಇಸಿ
ಅನ್ನಿಸಿ ಮತ್ತು ಕೋಳಿ ಕೊಲ್ಲುವುದು.
ಕೋಳಿ. ಹಾಂ, ಹ್ಞೂ,
ಕೋಳಿ ಕೊಂದು ಅದರ ರಿಪೇರಿ ಮಾಡಿ ಮತ್ತು ಅದಕ್ಕೆ ಬೇಕಾದಂಥ ಸಾಮಾನುಗೆಲ್ಲ ಕಡಿದು ಅಡುಗೆ ದೈಪಿಗೆ.
ಓಕೆ. ಅಂದರೆ ಈಗ ಅದೇ ಕೋಳಿಗೆ ಕೋಳಿ ಪದಾರ್ಥ ಎಲ್ಲ ಮಾಡಿ ಅದಕ್ಕೆ ದೈವಕ್ಕೆ ಯಾವುದು ಯಾವುದನ್ನು ಕೂಡ ಟೇಸ್ಟ್ ಯಾವ ನೋಡಲಿಕ್ಕಿಲ್ಲ, ಎಲ್ಲ ನಮ್ಮ ಏನು ಅಂದಾಜು ಮೇಲೆ ಹಾಕಿ ಆ ಥರ ಮಾಡೋದು.
ಹ್ಞೂ, ಯಾವುದು ನೋಡಿಕೆಲ್ಲ. ಹೌದು, ಅಂದಾಜಲ್ಲಿ ಆದಷ್ಟು
ಅದು ನಿಜವಾಗಿ ಏನು ಟೇಸ್ಟ್ ನೋಡದೆ ಏನು ಮಾಡಿದ್ರು ಕೂಡ ಅಡಿಗೆ ಮಾಡುವಾಗ ಲಾಸ್ಟ್ ಟೇಸ್ಟ್ ಒಳ್ಳೆ ಇದೆ.
ಅದೊಂದು ರುಚಿಕರವಾಗಿ ಬಂದು. ಹೌದು
ನಾವೀಗ ಅದರ ಟೇಸ್ಟ್ ನೋಡುವಾಗ ಕೂಡ ಯಾವುದೇ ಇದು ಪರವಾಗಿಲ್ಲ.
ಹೌದು,
ಅಂದರೆ ಅಡಿಗೆ ಕೂಡ ದೈವಕ್ಕೂ ಕೂಡ ಒಳ್ಳೆ ರೀತಿಯಲ್ಲೇ ನಡೆದಿದೆ ಅಂತ ನಾವು ಭಕ್ತಿಯಿಂದ ಮಾಡಿದ್ರೆ ಅದು ಕೂಡ ಒಳ್ಳೆದು.
ಒಳ್ಳೆ ರೀತಿಯಲ್ಲಿ ಹಾಕೋದು. ಹೌದು.
ಓಕೆ, ಈಗ ಅನ್ನ ಮತ್ತು ಕೋಳಿ ಇದು, ಆಮೇಲೆ ಈ ರೊಟ್ಟಿ ಮಾಡೋದಲ್ಲ.
ಇದು ಮತ್ತೊಂದು ರೊಟ್ಟಿ ಮಾಡೋಕು. ರೊಟ್ಟಿ
ಓಕೆ, ಅಂದರೆ ಈಗ ಇದು ಯಾವುದು ಪೊಕ್ಲ ರೊಟ್ಟಿ ಅಂತ ಹೇಳುದಲ್ಲ.
ಅದು ಮುಂದೆ ಪೊಕ್ಕಲು ರೊಟ್ಟಿಯಿಂದ ಮಾಡ್ತಿದ್ದ, ಈಗ ಸ್ವಲ್ಪ ಚೇಂಜಸ್ ಆಗಿ ಅದನ್ನು ಮಾಮೂಲಿ ಕಾವಲಿ ರೊಟ್ಟಿ ಮಾಡುದ ಹಾಗೆ
ಓಕೆ, ನಾರ್ಮಲ್ ಕಾವಲಿ ರೊಟ್ಟಿ ಕೂಡ ಮಾಡುವ. ಓಕೆ, ಇಲ್ಲ ಒಂದೊಂದು ಕಡೆಯಲ್ಲಿ ಬರೀ ರೊಟ್ಟಿ ಮಾತ್ರ ಬಳಸುವ ಕಾರ್ಯಕ್ರಮ ಇದೆಯಲ್ಲ ನಮ್ಮ,
ಬಳಸೋದು. ಅದು ಒಂದೊಂದು ಮನೆಯಲ್ಲಿ ಅವು ಯಾವ ರೀತಿ ಮಾಡ್ತಾ ಬಂದಲ್ಲ ಅದೇ ರೀತಿ ಮಾಡ್ತಾವಲ್ಲ ಹಾಗೆ.
ಅದೇ ರೀತಿ ಮಾಡಬೇಕು. ಈಗ ನಮ್ಮಲ್ಲಿ ಆದರೆ ಏನು ರೊಟ್ಟಿ, ಆಮೇಲೆ ಇನ್ನೊಂದು ಅನ್ನ ಕೋಳಿ, ಈ ಥರ ಬಡಿಸಿದ್ರೆ
ಅನ್ನ ಕೋಳಿ ಕೋಳಿ ಹೌದು. ಒಂದು ಅಗಲಿಗೆ ಎರಡು ರೊಟ್ಟಿನಾಗೆ ಬಳಸುತ್ತ ಹೌದು.
ಹಾಂ ಎರಡು ರೊಟ್ಟಿನಂಗೆ ಬರ್ತದಲ್ಲ. ಓಕೆ, ಅಂದರೆ ಈಗ ಹ್ಞೂ
ಫಸ್ಟಿಗೆ ಅನ್ನ ಅನ್ನ ಬಳಸಿ ಗೈ ಇದು ಕೋಳಿಗೆ ಬಳಸಿ, ಮತ್ತು ಅದರ ಮೇಲೆ ರೊಟ್ಟಿ ಎರಡೆರಡು ಬಳಸಿ ಅದರ ಮೇಲೆ ಸಾರು ಹಾಕೋದು.
ಓಕೆ ರೊಟ್ಟಿ ಹಾಕಿ ಸಾರು ಹಾಕು. ಅದ್ರಲ್ಲಿ ಇನ್ನೊಂದುಂಟು, ಯಾವುದು ಅಂತ ಹೇಳಿದರೆ ಈ ಕೋಳಿ ಸಾರಲ್ಲಿ ಮಾಡ್ತೀನಿ ನಾ ಗಮನಿಸಲ್ಲ ಅಂತಾರೆ, ಅದಕ್ಕೆ ಏನಾದರ ಕರಿ ಏನಿದೆ ಅದಕ್ಕೆ ಕಣ್ಣು ಕರಿಯಡವೇ ಬಳಸಬೇಕು ಅದು.
ಹಾಂ, ಕಣ್ಣು ಕರಿಯಟ್ಟ ಅಂತ.
ಅಂದರೆ ಅದು ಕ್ರಮನ ಅಥವಾ ನಾವು ಹಿಂಗೆ ಬಳಸೋದು ಹೆಂಗೆ?
ಹಾಂ, ಅದೇ ಅದು ಕ್ರಮನೇ ಅದು. ಹ್ಞೂ, ಅದು ಫಸ್ಟ್ ಕಣ್ಣು ಕರಿಯಟ್ಟನೇ ಮುಖ್ಯ ದೈವಕ್ಕೆ.
ಕ್ರಮನೇನಾ ಅದು ಬೀಳೋಕೆ ಅಂತ? ಕಣ್ಣು ಕರನೇ ಮುಖ್ಯ ದೈವಕ್ಕೆ.
ಹ್ಞೂ, ದೈವಕ್ಕೆ ಆ ರೀತಿ.
ಓಕೆ, ಬರೀ ಕೋಳಿ ಸಾಮಾನು ಮಾಡಿ ಬಡಿಸೋದಲ್ಲ, ಅದರ ಕೂಡ ಕರೆಕ್ಟ್ ಅದಕ್ಕೆ ಬೀಳಬೇಕು ಅಂತ.
ಅದಕ್ಕೆ ಬೆಳಕು ಹೌದು.
ಓಕೆ, ಹಾಂ, ಇದು ನಾರ್ಮಲಾಗಿ ಇದು ಬಳಸೋದು ಅಂತ.
ಹೌದು, ಫಸ್ಟ್ ಪ್ರಥಮ ಅಗಲಿಗೆ ಕಣ್ಣು ಬರಬೇಕು, ಸೆಕೆಂಡ್ ಅಗಲಿಗೆ ಕರಿಯಟ್ಟ ಕರಿಯಟ್ಟ ಬರುವ ಆ ರೀತಿ.
ಅದರ ನಂತರ ಹಾಂ ಹ್ಞೂ ಹಾಂ ಕರಿಯಡ ಹಾಂ ಹಾಗೂ ಇತ್ತಲ್ಲ. ಓ ಅದೇ ನೋಡಿ ಎಷ್ಟು ನಾವು ನನಗೆ ಇದೆಲ್ಲ ನಾವು ಸೂಕ್ಷ್ಮ ವಿಚಾರ, ನಾವೀಗ ಇದನ್ನು ಮುಂದಿನ ಜನಗಳಿಗೆ ತಿಳಿಸದಿದ್ರೆ ಅದಕ್ಕೂ ಕೂಡ ಗೊತ್ತಿರುವುದಿಲ್ಲ ಅಂತ.
ಹೌದು ಹೌದು ಹೌದು.
ಹಾಗಾಗಿ ಅದೆಲ್ಲ ಆದ ನಂತರ ಈ ಥರ ಸೌಡಿ ಎಲ್ಲ ಹಾಕಿ ಬ ಹ್ಞೂ
ಹಾಂ, ಎಲ್ಲ ಬಳಸಿ ಗಂಧ ಧೂಪ ಕೊಟ್ಟು ಆರತಿ ಮಾಡಿ ಮತ್ತೊಂದು ಪ್ರಾರ್ಥನೆ ಮಾಡಿ ಕೈ ಮುಗಿದು.
ಪ್ರಾರ್ಥನೆ ಮಾಡಿದರೆ ಅಲ್ಲಿಗೆ ಕೈ ಮುಗಿದ್ರೆ ಆಯಿತು. ಈಗ ನಾರ್ಮಲಾಗಿ ಪ್ರಾರ್ಥನೆ ಅವರವರ ಹ್ಞೂ ಹಾಂ ಭಂಡಾರ ತೆಗೆದು ಏನು ಈಗ ಕೆಲವು ಮನೆಯಲ್ಲೆಲ್ಲ ಹೆಂಗೆ ಇದು ಬೆತ್ತ ಆ ಥರ ಇದ್ದದೆ, ಇಲ್ಲ ಮೂರ್ತಿ ಇದ್ದದೆ, ಅದನ್ನೆಲ್ಲ ತೊಳೆದು ಆ ಥರ ಮಾಡೋದು.
ಅದಕ್ಕೆ ಮೊದಲು ಅಲ್ಲಿ ದೈವದ ಭಂಡಾರ ಎಲ್ಲ ಎಲ್ಲ ಇರಬೇಕು. ಹಾಂ, ಬೆತ್ತ ಮೂರ್ತಿ ಇದ್ದದೆ.
ಈಗ ನಮ್ಮಲ್ಲಿ ಆದರೆ ಆ ಥರ ಮಾಡೋದು.
ಹ್ಞೂ, ಶುದ್ಧ ಮಾಡಿ ಅಲ್ಲಿ ಇರಿಸಿ ಮತ್ತೆ ಅಗೆಲು ಬಳಸಬೇಕು.
ಹ್ಞೂ ಹಾಗೆಲ್ಲ ಬಳಸೋದು. ಇಲ್ಲ ಇದ್ದರೆ ನಾರ್ಮಲ್ ಆಗಿ ಆಗಲೇ ಡೈರೆಕ್ಟ್ ಹಾಕ್ತೀವಲ್ಲ.
ಹೌದು ಹೌದು. ಮತ್ತೆ ಅದು ಅಗೆಲನ್ನು ತೆಗೆದು ನಂತರ ಇದು ಭಂಡಾರ ಎಲ್ಲ ತೆಗೆದು ಶುದ್ಧ ಬಂದೆ ಬಂದೆ ಹೌದು ಹೌದು.
ಹ್ಞೂ ಭಂಡಾರ ಎಲ್ಲ ತೆಗೆಯೋದು. ಓಕೆ, ಎಲ್ಲ ಮನೆಯಿಂದ ಒಬ್ಬೊಬ್ಬ ಅಂತೂ ಬಂದೇ ಬಂದಿದೆ, ಇಲ್ಲ ಜಾಸ್ತಿ ಜನ ಕೂಡ ಬಂದೆ. ಆ ಆ ಟೈಮಲ್ಲಿ ಎಲ್ಲ ಸೇರ್ಕೊಂಡು ಮಾತಾಡ್ಕೊಂಡು ಮಾಡೋದು ಕೂಡ ಅದು ಕೂಡ ಒಂದು ಒಳ್ಳೆಯ ವಿಚಾರ ಆಯ್ತು.
ಅದೊಂದು ಖುಷಿ ಹೌದು.
ಹಾಗಾಗಿ ಇದು ಇದಿಷ್ಟೊಂದು ದೈವ ಕರ್ಕೆ ಅಂತ ಹೇಳಕ್ಕೆ ದೈವದ ಪಾಷಾಣ ಮೂರ್ತಿಗೆ ಹರಕೆ.
ದೈವದ ಪಾಷಾಣ ಮೂರ್ತಿ ಹರಕೆ. ಹೌದು
ನಾರ್ಮಲ್ ಆಗಿ ಭಕ್ತಿಯಿಂದ ನಾವು ಪೂಜೆ ಮಾಡುವಂಥದ್ದು, ದೈವಗಳನ್ನು ಪೂಜೆ ಮಾಡುವಂಥದ್ದು.
ಹೌದು.
ದೇವರು ಬೇರೆ, ದೈವ ಬೇರೆ.
ದೈವದ ಕ್ರಮಗಳು ಬೇರೆ ಇದ್ದಾವೆ.
ಹೌದು, ದೈವದಕ್ಕೆ ಆದರೆ ಅದೇ ಸ್ವಲ್ಪ ನಾನ್ ವೆಜ್ ಅದೆಲ್ಲ ಜಾಸ್ತಿ, ನಾನ್ ವೆಜ್ ಇದ್ದೇ ಇದ್ದದೆ.
ಹೌದು ಹೌದು.
ನಾವು ಭಕ್ತಿಯಿಂದ ಈ ಥರದ ಕಾರ್ಯಕ್ರಮ ಎಲ್ಲ ಮಾಡ್ಕೊಂಡು ಹೋದರೆ ದೈವಗಳು ಕೂಡ ನಮ್ಮನ್ನು ಸಲಹೆ ಮಾಡ್ತಾ ಇದ್ದಾರೆ, ಅನುಗ್ರಹ ಕೊಡುವಂಥ ನಂಬಿಕೆ.
ಅನುಗ್ರಹಿಸುವಂತ ಒಂದು ನಂಬಿಕೆ.
ಯಾವುದೇ ಇದ್ರೂ ಅಷ್ಟೇ, ನಾವೀಗ ಹೆಂಗೆ ನಂಬಿಕೆಯಿಂದ ಮಾಡಿದ್ರೆ ಎಲ್ಲವೂ ಒಳ್ಳೆಯದೇ ಅಂತ
ಹೌದು. ಅದೇ ಕ್ರಮಬದ್ಧವಾಗಿ ಮಾಡ್ತಾ ಬೇಕು ಶುದ್ಧಾಚಾರಿಯಲ್ಲಿ.
ಕ್ರಮಬದ್ಧವಾಗಿ ಮಾಡಬೇಕು ಅಂತ. ಓಕೆ, ಶುದ್ಧಾಚರಣೆ ಬೇಕು, ಮೈನಾಗಿ ಅದೇ ಬೇಕಲ್ಲ. ಈಗ ಅರ್ಜೆಂಟಿಗೆ ಇವತ್ತು ಬೆಳಿಗ್ಗೆ ಮಾಡುವ, ಬೆಳಿಗ್ಗೆ ಒಂದು ಆ ಥರ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ಹೋದರೆ ಯಾವುದೂ ಆಗಲ್ಲ.
ಹೌದು ಹೌದು ಹೌದು. ಅದಕ್ಕೆ ಸಂಬಂಧಪಟ್ಟಾಗೆ ಅದದು ಕ್ರಮಗಳಿದ್ದಾವೆ, ಅದೇ ಕ್ರಮಗಳು ಅನುಸರಿಸ್ತಾ ಬೇಕು.
ಹ್ಞೂ ಯಾವುದು?
ಅದೇ ಒಂದೊಂದು ಕಾರ್ಯಕ್ರಮ ಹೀಗೆ ಕಾರ್ಯಕ್ಕೆ ಬೇಕಾದ.
ಹಾಂ ಅದೇ ಅದೇ ಆ ಯಾ ಕಾರ್ಯಕ್ಕೆ ಬೇಕು ಅದರ ಕ್ರಮಗಳಂತ. ಆದರೆ ಈ ಕಡೆ ಮಂಗಳೂರು ಈ ಕಡೆ ಕರಾವಳಿ ಭಾಗದಲ್ಲಿ ಜಾಸ್ತಿ ಈ ಥರ ದೈವದ ಇದರ ಕಡೆ ಜಾಸ್ತಿ ಇದ್ದದೆ.
ಹೌದು, ಜಾಸ್ತಿ ಇದ್ದೆ ಹೌದು.
ದೈವ ಆಚರಣೆ ಅದೊಂದು ನಂಬಿಕೆನೇ ಹೌದಲ್ಲ, ಏನೋ ಪವರ್ ಇದ್ದದೆ.
ನಂಬಿಕೆನೇ ಹೌದು ಹೌದು
ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗುವ ಉದ್ದೇಶದಿಂದ ಈ ಥರದ ಹರಕೆಗಳ ಈ ಥರದ ಏನು ಅಗಲುಗೊಳಿಸುವಂಥ ಕಾರ್ಯಕ್ರಮ ನಾವು ತಿಂಗಳಿಗೊಮ್ಮೆ ಅಥವಾ ನಮ್ಮ ಭಕ್ತಿಗೆ ಅನುಸಾರ ಮಾಡ್ಕೊಂಡು ಹೋಗೋದು.
ಹೌದು. ಮಾಡ್ತಾ ಬರ್ತಾರೆ. ಹೌದು. ಕಷ್ಟ ಬಂದಾಗ ಇಲ್ಲಿ ತಂದವೆ ಒಂದು ಅಗೆಲು ಹೇಳಿ
ಹ್ಞೂ ಹಾಂ ಓಕೆ, ಇದು ನಾರ್ಮಲ್ ಒಂದು ಭಕ್ತಿಯಿಂದ ಏನು ನಾವು ಈಗ ಮನೆಯಲ್ಲಿ ದೈವವನ್ನು ಪೂಜೆ ಮಾಡ್ಕೋತಿದ್ರೆ ಈ ಥರ ಮಾಡೋದು.
ಮಾಡ್ಬೋದು.
ಓಕೆ, ಈಗ ಫೈನಲ್ ಆಗಿ ನಾವು ಈಗ ಏನು ಅದರ ಹಿಂಗೆ ಮಾಡೋದು ಯಾವ ರೀತಿ ತೋರಿಸೋವಲ್ಲ.
ಮಾಡುದು ಹೆಂಗೆ ಅಂತ. ಹೌದು
ಓಕೆ, ಇದಿಷ್ಟು ನಾವು ಏನು ದೈವದ ಹರಿಕೆ, ದೈವ ಕರ್ಕೆ, ಅರೆ ಭಾಷೆಯಲ್ಲಿ ಹೇಳಿದ್ರೆ ದೈವಕರ್ಕೆ ಅಂತ ಹೇಳ್ಬೋದು, ಡೈರೆಕ್ಟ್ ದೈವಕರ್ಕೆ ಅಂತಲ್ಲ, ದೈವದ ಹರಿಕೆ ಪಾಷಾಣ ಮೂರ್ತಿ ಕೊಡುವಂಥ ಒಂದು ಸಂ ಕ್ರಮ.
ಹೌದು, ಪಾಷಾಣ ಮೂರ್ತಿಯ ಹರಕೆ. ಅದೇ ದೇವರ. ಹೌದು, ಕ್ರಮ ಅದು. ಹೌದು,
ಆ ಅಗೆಲು ಬಳಸೋದು ಹೇಗೆ, ಮತ್ತು ಸೌಡಿ ಮಾಡೋದು ಹೇಗೆ, ಮತ್ತು ಅದಕ್ಕೆ ಎಷ್ಟು ಅಗೆಲು ಬಳಸಬೇಕು. ಈಗ ನಮ್ಮಲ್ಲಿ ಆದರೆ ನಾಲ್ಕು ಅಗೆಲು ಪ್ಲಸ್ ಒಂದು ಒಂದು ಓಕೆ, ಪ್ಲಸ್ ಒಂದು ಅಂತ ಹೇಳಿದರೆ ಅದೇ ಅದೇ ಯಾಕೆ ತಿರುಗಿಸಿ ಹಾಕುದು.
ನಾಲ್ಕು ಪ್ಲಸ್ ಒಂದು ಐದು. ಅದನ್ನು ತಿರುಗಿಸಿ ಹಾಕೋದು.
ಆದರೆ ಯಾವುದೇ ಒಂದು ಕಾರ್ಯಕ್ರಮ ಈಗ ನಾವು ಏನಾದರೂ ತಿನ್ನುವಾಗ ಒಂದು ಸೈಡಲ್ಲಿ ಇಡ್ತೇವಲ್ಲ, ಅದೇ ಥರ ಒಂದು ಎಕ್ಸ್ಟ್ರಾ ಅಗೆಲು ನಾಲ್ಕು ಪ್ಲಸ್ ಒಂದು ಅಂತ ಹಾಕೋದು.
ಹಾಕೋದು, ಹೌದು
ಆಗ ದೈವಗಳಿಗೆ ಒಂದು ಒಳ್ಳೆ ರೀತಿಯಲ್ಲಿ ಹೋ ಪ್ರಸಾದವನ್ನು ಸ್ವೀಕಾರ ಮಾಡುವ ರೀತಿಯಲ್ಲಿ ಅಂತಲ್ಲ.
ಹೌದು
ಓಕೆ, ಇದಿಷ್ಟು ನಮ್ಮ ಒಂದು ದೈವದ ಹರಿಕೆದ ಸಾಂಪ್ರದಾಯಿಕ ಕಾರ್ಯಕ್ರಮ ನಮ್ಮ ಮನೆಯಲ್ಲಿ ಮಾಡೋದು ಯಾವ ರೀತಿ ಅಂತ. ಆ ಹಿಂದೆಯಿಂದ ನಮ್ಮ ದೊಡ್ಡಪ್ಪನವು ಎಲ್ಲವೂ ಆಚರಣೆ ಮಾಡ್ಕೊಂಡು ಬಂದಿಂದ, ಹಾಗಾಗಿ ನಾವು ನಮ್ಮ ದೊಡ್ಡಪ್ಪನವರ ಎಲ್ಲರನ್ನ ನೆನೆಸಿಕಂಕದೆ.
ಹೌದು, ಅದೇ.
ಯಾಕೆಂತ ಹೇಳಿದ್ರೆ ಅವೆಲ್ಲ ನಮಗೆ ಈ ಥರದ ಒಳ್ಳೆಯ ವಿಚಾರಗಳನ್ನು ಹೇಳ್ಕೊಂಡಾಗ ನಾವು ಅದರ ಸ್ವಲ್ಪ ಕಲ್ತ್ಕಣಕ್ಕೆ ಅದರ ಜನಗಳಿಗೆ ಕೂಡ ತಿಳ್ಸಕ್ಕೆ ಹೇಳುವಂಥ ಒಂದು ಈ ಪ್ರಯತ್ನ ನಾವು ಮಾಡ್ತಾ ಇರೋದು,
ಹೌದು ಹೌದು, ನಾವು ಅದೇ ರೀತಿ ಮುಂದುವರಿಸ್ತಾ ಈಗ.
ಮುಂದುವರ್ಸಿಕೊಂಡು ಹೋಗ್ಕು. ಯಾಕಂತ ಹೇಳಿದ್ರೆ ಈಗ ಹಿಂದಿನ ಸಂಪ್ರದಾಯದಲ್ಲಿ ದೊಡ್ಡಪ್ಪನವು ಕೂಡ ಎಷ್ಟೋ ಈಗ ದೈವದ ವಿಚಾರಗಳೆಲ್ಲ ಕಾರ್ಯಕ್ರಮ ಮಾಡ್ತಿದ್ದ, ಎಲ್ಲ ಮಾಡ್ತಿದ್ದ.
ಹೌದು ಹೌದು
ಆದರೆ ಇವಾಗಿನ ಜನಗಳಿಗೆ ಚೂರು ಚೂರು ಮರ್ತು ಹೋಗ್ತಾ ಇದ್ದದೆ. ಆದರೆ ನಾವು ಅದರೆಲ್ಲ ನೆನಪಿಸುವಂಥ ಒಂದು ಸಣ್ಣ ಸಣ್ಣ ವಿಷಯ.
ಹೌದು
ಈಗ ನೋಡಿ, ಇದು ಇದೆಲ್ಲ ಈ ಸೌಡಿ ವಿಚಾರಗಳುಂಟಲ್ಲ, ಇದೆಲ್ಲ ಮೈನ್ ಆಗಿದ್ದದೆ. ಈ ಥರದ್ದೆಲ್ಲ ಇವಾಗಿನ ಕಾಲಲ್ಲಿ ನಾ ಎಲ್ಲ ಕಡೆ ನೋಡ್ತಿಲ್ಲ, ಕೆಲವು ಕಡೆ ಇದ್ದದಂತ ಅಷ್ಟೇ. ಇಲ್ಲಾಂದ್ರೆ ಇದೆಲ್ಲ ಹಳೆಯ ಸಂಪ್ರದಾಯ ಅಲ್ಲ, ಸೌಡಿ ಮಾಡೋದು, ಅದಕ್ಕೆ ಅದರಲ್ಲಿ ಬಳಸೋದು.
ಹೌದು ಹೌದು,
ಇವಾಗ ಅದೇ ಹೇಳಿದೆ, ಈಗ ಏನು ಅದಕ್ಕೆ ಅಮೃತ ಅಥವಾ ಏನೋ ಕೊಡೋದು ಹೇಳಿದ್ರು ಕೂಡ ಅದನ್ನೇ ಬಾಟ್ಲಿ ಏನೋ ತಂದು ಇಡೋದು, ಆ ಥರದ್ದೆಲ್ಲ ಹೆಚ್ಚು ಆಗ್ತು.
ಬಾಟ್ಲಿ ಅಂತಂದು ಇಡುವುದು.
ಅಂದರೆ ಏನೋ ಒಂದು ಕೊಡೋಕು ಅಂತ ಕೊಟ್ಟು ಬಿಡುದು ಅಂತ. ಯಾ ದೈವಗ ಏನು ಯಾವ ರೀತಿ ಇದ್ದರೂ ತಗೊಳ್ಳುವ ರೀತಿಯಲ್ಲಿ ಜನಗಳ ಭಾವನೆ ಶುರು ಆಗೋದು ಅಂತ.
ಸಕಲ ಸ್ವೀಕಾರ ಮಾಡುವ ಭಾವನೆ.
ಹಾಗಾಗಿ ಅಂಥದ್ದೆಲ್ಲ ಸ್ವಲ್ಪ ಕಡಿಮೆ ಆಗಿ ನಾವು ಏನು ಸಾಂಪ್ ನಮ್ಮ ಪ್ರಾಕೃತಿಕವಾಗಿ ಏನು ಸಿಕ್ಕಿದೆ ಅದರೆಲ್ಲ ಯೂಸ್ ಮಾಡ್ಕೊಂಡು ಹಿಂದಿನ ಕಾಲದಲ್ಲಿ ಯಾವ ರೀತಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದ ಅಂತ ಹೇಳುವಂಥದ್ರ ತಿಳಿಸುವ ಒಂದು ಸಣ್ಣ ಪ್ರಯತ್ನ.
ಹೌದು,
ಇನ್ನೂ ಹಲವು ವಿಚಾರಗಳು ಇದೆ, ಬೇರೆ ಬೇರೆ ವಿಚಾರಗಳಿದೆ. ನಮ್ಮಲ್ಲಿ ಕೂಡ ದೈವದ ದೈವ ಕಾರ್ಯಕ್ರಮ ಅದು ಇದೆಲ್ಲ ಇದೆ. ಏನಾದರೂ ಒಳ್ಳೆ ವಿಚಾರಗಳಿದ್ದರೆ ಅದನ್ನು ಕೂಡ ನಾವು ತಿಳಿಸುವಂತಹ ಒಂದು ಪ್ರಯತ್ನ ಮಾಡುವಂತ ಹೇಳ್ತಾ, ಓಕೆ, ಇಲ್ಲಿಗೆ ಈ ವಿಡಿಯೋ ನಿಲ್ಲಿಸುವಲ್ಲ ಹಾಗಾದರೆ.
ನಿಲ್ಸೋಣ.
ಓಕೆ, ಹಾಗಾದರೆ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾವಳೆ. ಮುಂದಿನ ವಿಡಿಯೋಲ್ಲಿ ಏನಾದರೂ ವಿಶೇಷ ಕಾರ್ಯಕ್ರಮದೊಟ್ಟಿಗೆ ಮತ್ತೆ ಒಟ್ಟಿಗೆ ಸೇರುವುದು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.